ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದು ಹಸಿ ತೆಂಗಿನಕಾಯಲ್ಲಿ ಸಕ್ಕರೆಯನ್ನು ಬಳಸ್ಕೊಂಡು ಸ್ವೀಟ್ನ ಯಾವ ರೀತಿ ಮಾಡೋದು ಅಂತ ಸಿಂಪಲಾಗಿ ನೋಡೋಣ. ಮೊದಲಿಗೆ ಗ್ಯಾಸ್ ಹಚ್ಕೊಂಡು ಒಂದು ದಪ್ಪವಾದ ಒಂದು ಕಡಾಯನ್ನು ಇಟ್ಕೊಳ್ಳಿ. ಅದಕ್ಕೆ ಒಂದು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತುರಿಯನ್ನು ತುರ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಸ್ವಲ್ಪ ಒಂದು ಸ್ಪೂನಷ್ಟು ನಂದಿನಿ ತುಪ್ಪವನ್ನು ಹಾಕಿ ಕೈ ಬಿಡದಂತೆ ಹುರಿಬೇಕು. ಯಾಕಂದರೆ ಇದು ಬೇಗ ತಳನ ಕಚ್ಚುತ್ತೆ, ಆದ್ದರಿಂದ ಹುರ್ಕೊಳ್ಳಿ. ಅದೇ ಸಮಯದಲ್ಲಿ ಸಣ್ಣುರಿ ಮಾಡಿಕೊಂಡು ನಿಧಾನಕ್ಕೆ ಮಾಡಿಕೊಂಡಾಗ ಸ್ವೀಟು ಚೆನ್ನಾಗಿ ಬರುತ್ತೆ. ಒಂದು ತಟ್ಟೆಗೆ ಸ್ವಲ್ಪ ತುಪ್ಪವನ್ನು ಸವರ್ಕೊಳ್ಳಿ, ಯಾಕಂದರೆ ಅಲ್ಲಿಗೆ ಸ್ವೀಟನ್ನು ಹಾಕಿ ಕಟ್ ಮಾಡಬೇಕಾಗತ್ತೆ. ಇದು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಿರುತ್ತೆ. ಅದಕ್ಕೆ 1/4 ಲೀಟ್ರಷ್ಟು ಹಸಿ ಹಾಲನ್ನು ಹಾಕಿ ಮತ್ತೆ ಕೈ ಆಡಿಸಿ ಅದ್ರ ಮೇಲೆ ತುಪ್ಪ ಸವರಿರ್ತೀವಲ್ಲ ಆ ತಟ್ಟೆನ ಇಡಿ, ಸಣ್ಣುರಿ ಮಾಡಿ ಸ್ವಲ್ಪ ಕರಗತ್ತೆ. ಅದು ಸ್ವಲ್ಪ ಫ್ರೈ ಆಗಿ ಸ್ವಲ್ಪ ಹಾಲು ಸುಂಡಿದ ನಂತರ 1 ಕಪ್ಪು ಸಕ್ಕರೆಯನ್ನು ಹಾಕ್ಕೊಳ್ಳಿ. ಒಂದು ಕಾಯಿಗೆ 1 ಕಪ್ಪು ಸಕ್ಕರೆ ಸಾಕು. ಕಾಯಿ ಹಸಿ ಆಗಿರೋದ್ರಿಂದ ಸಕ್ಕರೆ ಅಂಶ ಇರುತ್ತೆ. ಅದಕ್ಕೆ ಒಂದು ದೊಡ್ಡ ಸ್ಪೂನಷ್ಟು ಬಾದಾಮ್ ಪೌಡ್ರು ಹಾಕಿ ಚೆನ್ನಾಗಿ ಹುರಿಯಿರಿ. ನಂತರ ಇಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕು ಮೇಲ್ಗಡೆ ಡೆಕೋರೇಟ್ ಮಾಡೋದಕ್ಕೆ ಡ್ರೈ ಫ್ರೂಟ್ಸು, ಹಾಗೆ ಕೇಸರು, ಕಾಮಕಸ್ತೂರಿ ಬೀಜ ಇದೆಲ್ಲ ಹುರಿದು ನಂತರ ತುಪ್ಪ ಸವರಿರೋ ತಟ್ಟೆಗೆ ಈ ಒಂದು ಮಿಶ್ರಣವನ್ನು ನೀವು ಅಪ್ಲೈ ಹಾಕಬೇಕಾಗತ್ತೆ. ಇದು ಹೇಗೆ ನಿಮ್ಗೆ ಅದ ಗೊತ್ತಾಗತ್ತೆ ಅಂತ ಕೈಲಿ ಇಟ್ಕೊಂಡ್ರೆ ಅಂಟಂಟು ಬರುತ್ತೆ. ಆವಾಗ ಇದು ಪರ್ಫೆಕ್ಟ್ ಹದದಲ್ಲಿ ಆಗಿದೆ ಅಂತ, ಹಾಗೆ ಕೆಳಗಡೆ ತಳವನ್ನು ಕಚ್ಚೋದಿಲ್ಲ. ಇದು ಹಾಕಿ ಒಂದು ಸಮವನ್ನು ಮಾಡಿ ಮೇಲೆ ನೀವು ಮಿಕ್ಸ್ ಮಾಡಿಟ್ಕೊಳ್ಳೋ ಡ್ರೈ ಫ್ರೂಟ್ಸು, ಹಾಗೆ ಕಾಮಕಸ್ತೂರಿ ಬೀಜ, ಕೇಸರು, ನಿಮ್ಗೇನೇನಿದೆ ಅದು ಹಾಕಿ ಸ್ವಲ್ಪ ಆರಿದ ನಂತರ ನೀವು ಇದನ್ನು ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೋಬಹುದು. ಗಟ್ಟಿಯಾಗಲ್ಲ, ಸ್ಮೂತಾಗಿರುತ್ತೆ. ನೀವು ಇದನ್ನು ಹಸಿ ಕಾಯಿ ಆಗಿರೋದ್ರಿಂದ ಜಸ್ಟ್ ಒಂದು ವಾರ ಹೊರಗಡೆ ಇಟ್ಕೊಂಡು ತಿನ್ನೋಕ್ಕಾಗತ್ತೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಟ್ಟಂತ ಮಾಡಿ ಪಟ್ಟಂತ ತಿನ್ನಿ. ಹಾಗೆ ಹೆಚ್ಚಿನ ಹೊಸ ಹೊಸ ರೆಸಿಪಿಗಳಿಗಾಗಿ ರಕ್ಷು ಕೈರುಚಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೇಗಿತ್ತು ಅಂತ ಕಾಮೆಂಟ್ಸ್ ಮೂಲಕ ನಿಮ್ಮ ಒಂದು ಮಾಹಿತಿಯನ್ನು ತಿಳಿಸಿ. ಹೆಚ್ಚಿನ ವಿಡಿಯೋ ಯಾವುದಾದ್ರೂ ಬೇಕಿದ್ದಲ್ಲಿ ಅಥವಾ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲಿರಲಿ. ಇದೇ ರೀತಿ ಹಾಗಿದ್ರೆ ಇನ್ಯಾಕೆ ತಡ, ನೀವು ಮಾಡಿ ಟೇಸ್ಟ್ ನೋಡಿ ಹೇಗಿತ್ತು ಅಂತ. ಎಷ್ಟು ಸ್ಮೂತಾಗಿ ಬಂದಿದೆ ಅಲ್ವಾ, ಮಕ್ಕಳು ಸಹ ತಿನ್ನಬಹುದು. ಇದು ಆರಿದ ಮೇಲೆ ಯಾವುದೇ ರೀತಿ ಗಟ್ಟಿಯಾಗಲ್ಲ, ಒಂದು ವಾರದ ತನಕ ಇದೇ ರೀತಿ ಸ್ಮೂತಾಗಿರುತ್ತೆ. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching. Bye.